ನಮಸ್ಕಾರ ಗೆಳೆಯರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗೆ ಮಾತ್ರ.
ಇಷ್ಟೆಲ್ಲ ಆಸ್ತಿ ಐತಿ, ಲೇಔಟ್ ಮಾಡೇನಿ, ಹಾಂ ಕುಂತ ತಿನ್ಕೊಳ್ಳೋ ಸಾಕಷ್ಟು ಆಸ್ತಿ ಮಾಡೇನಿ. ನಮ್ಮ ಹಣೆ ಬರಕ್ಕೆ ಒಂದು ಹೆಣ್ಣು ಸಿಕ್ಕಿಲ್ಲ. ಏನು ಮಾಡೋದಪ್ಪ, ಇಷ್ಟೆಲ್ಲ ಆಸ್ತಿ ತೊಗೊಂಡು ಏನು ಮಾಡೋದು? ಅದು ಚಿಂತೆ ಆತೈತೆ ನೋಡ್ಲೆ ನನಗೆ. ಏನು ಮಾಡೋದೀಗ?
ಇವತ್ ಯಾ ನನ್ ಮಗನು ಸಿಗ್ತಾನೆ ಇಲ್ಲಲ್ಲ. ಏ ಬೇಜಾರಾಯ್ತು. ಆ ಇಲ್ಲೊಂದ್ ಬಕ್ರ ಅದಾನ, ಇವತ್ ಹೆಂಗಾರ ಮಾಡಿ ಇವಂಗ ಬೋಳ್ಸೆ ಬಿಡು ನೀ ಇವತ್. Hi,
Hello,
if you don't mind ಒಂದ್ ಹೆಲ್ಪ್ ಮಾಡ್ತೀರಾ?
ಏನು ಹೆಲ್ಪ್ ಬೇಕಾಗಿತ್ತು ಮೇಡಮ್ ನಿಮಗೆ?
ಏನಿಲ್ಲ, ನನ್ ವೆಹಿಕಲ್ ಕೆಟ್ಟಿದ್ದೆ, ಸ್ವಲ್ಪ ಲಿಫ್ಟ್ ಕೊಡ್ತೀರಾ?
ಹೌದಾ?
ಹಾ, ಈ ಕಡೆ ಸ್ಟ್ರೇಟ್.
ಯಾವ ಕಡೆ ಹೋಗ್ಬೇಕು ನೀವು? ಈ ರೋಡಲ್ಲ?
ಹೌದು.
ಓಕೆ ಓಕೆ, ತುಂಬ ದೂರ ಇದೆಯಾ?
ಇಲ್ಲ, ಸ್ವಲ್ಪ
ಅಲ್ಪ ಹತ್ರ ಇದೆಯಾ? ಓಕೆ, ಬನ್ನಿ ಹೋಗೋಣ.
ಈ ಕಾರ್ ರೇಟ್ ಎಷ್ಟು?
22.5 ಲಕ್ಷ.
ಅಬ್ಬಾ, ತುಂಬಾ ಕಾಸ್ಟ್ಲಿ.
ಇದೇನು ಅಲ್ಲ ಜುಜ್ಬಿ, ಇನ್ನು ಸಾಕಷ್ಟು ಕಾರ್ ಇದಾವೆ, 10-12 ಕಾರ್ ಇದಾವೆ.
ನಿಮ್ಮಪ್ಪ ಅಂಬಾನಿನಾ?
ಲಂಬರ್ಗಿನಿ.
ನಿಮ್ಗೂ ತುಂಬಾ ಆಸೆ ರೀ ಇಂತ
ನೀ ಆ ಕಡೆ ಹೋಗ್ಲಿ.
ಇಲ್ಲ
ಕಾರಲ್ಲೆಲ್ಲಾ ಓಡಾಡ್ಬೇಕು ಅಂತ. ಯಾರ್ರೀ ಇವ್ರು?
ಏ ತ ತ ತ ತ ಏ ತಮ್ಮ ಕಲ್ಲಲ್ಲಿ ಡ ಡ ಡ
ತಂಬಾಕ ಹಾ ಡಬ್ರಿ
ಅಲ್ಲಿ ಹೋಗ್ಬೇಕು,
ಏ ಅದು ಹಾಕದ್
ಯಾರು?
ಹಂಗೆ
ಕೊಡ್ಲಿ.
ಬಂದೂಕ ಹಂಗಾರ ಹೇಳ ತಗೋ ಬಂದೂಕ
ಏ
ಏ ಏ ಈಗ ತಂಬಾಕು ಕೊಡ್ಲಿ ಈಗ.
ಏ ಮುದಿ ಬಾವ, ನಿನ್ ಕಡೆ ಒಳೆ ಬಂದೆ ಅಲ್ಲ ನಾನ್ ನಿನ್ ಕಾರ್ನ್ಯಾಗ.
ಹಾ ತಗಲಿ ಇಳಿತಾಗ ಹಿಡ್ಕೊಲಿ.
ಬಂದೂಕ ನಾ ಹಿಡಿತೀನಿ. ಏ ಹೊರಗ್ ಬಾ, ಹೊರಗ ಬಾ,
ಏ ನನ್ನೂ ಇಳಿಸ್ರಪ್ಪ.
ಹೊರಗ ಬಾ.
ಕುಂದ್ರಿ ಸುಮ್ನೆ.
ಏ ಇಲ್ಲ, ನಾನು ಇಳಿತೀನಿ.
ಏ ಹಿಂಗ್ ಬಾರೋ.
ಏ
ಯಾರ್ ನೀವು?
ಏ ಏ ಯಾರೇ ನೀವು?
ಬಂದೂಕ ಹಾಕು ನೀವು. ಹಾ ನಾವು ತುಡುಗ್ರ, ನಾವು ತುಡುಗ್ರ.
ದೂರ ದೂರ. ಹಾ
ಬಂದ್ ಸಿಕ್ಕೊಂದ್ನಲ್ಲೋ ನಾನೇ.
ಬಂದೂಕ್ ಹಿಡ್ಕೊಲ್ಲ, ಬಂದೂಕ್ ಹಿಡ್ಕೊಲ್ಲ,
ಏ ಮುದುಪಾವ ವೈದ, ಎಲ್ಲಿಂದ ಬಂದೆ?
ನೋಡಿ, ನೀವು
ಬಂದೂಕ್ ಹಿಡ್ಕೊಲ್ಲ. ಏ ಬೀಳಣ ನೀವು. ತಡಿ ತಡಿ, ನಿನಗ ಐತಿ ಮಗ, ಅಲ್ಲಿ ತಗೊಂಡ್ ಹೋಗಿದ್ ಮ್ಯಾಗ ಐತಿ ನಿನಗ.
ಅಪ್ಪ ಅವ್ನ ಏನಾರ ಮಾಡ್ರಿ, ನನ್ ಬಿಟ್ಬಿಡ್ರಿ ಸಾಕು.
ನಿಮಗೂ ಐತ್ರಿ, ನಿಮಗೂ ಐತ್ರಿ, ಬರೋಬ್ಬರಿ.
ನನ್ ಬಿಟ್ಬಿಡ್ರಿ, ನಂದ್ ಇನ್ನೂ ಬಾಳ ಐತಿ, ಆಗೋದ್ ಹೋಗೋದೆಲ್ಲ ಬಿಟ್ಬಿಡ್ರಿ ನನ್ ಮೊದ್ಲ.
ನಮ್ದು ಇನ್ನೂ ಆಗೈತಿ ತಗೋರಿ.
ಇಲ್ಲ ನನ್ ಇಳಸ್ರಿ ನೀವ.
ಹಾರಸ್ತೀನಿ, ನೀ ಹಾರಸ್ತೀನಿ, ಹಾರಸ್ತೀನಿ.
ಏ ಚಪ್.
ಬಿಡ್ಲಿ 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 ಬಿಡ್ಲಿ.
ಅರ್ಥ ಬುಷ್ಕ ಕಾಕ್ಲಿಂ ಬುಮ್ರಾ.
ಮೇಡಮ್ ಕಡೆ ಎಷ್ಟಾಯ್ತು ಕಲೆಕ್ಷನ್ ತಗೋರಿ.
ಹೇ ಬಿಟ್ಬಿಡ್ರು ಅಪ್ಪ, ನನ್ಗೂ ಹೋಗ್ಬಿಡ್ತೇನಿ.
ಅಯ್ಯಪ್ಪ.
ಇದೇನು?
ಹೇ ಮುಚ್ಕೊಂಡ್ ಕಲೆಕ್ಷನ್ ಎಷ್ಟಾಗೈತ್ ಹೇಳ್ರಿ ಇವತ್ತಿಂದ.
ಏ ಕೊಡ್ರಪ್ಪ, ಎಷ್ಟಾತ?
ಎಷ್ಟಾಗೈತ್ಲೆ ನಂದ?
ನಿಮ್ದ ದೂಸರಾ ಟೆಲ್ ಮೀ.
Wow, so
ಇದು ನಂದ,
ಕ್ಯಾಕ್ಲಿ ಬುಮ್ರಾ
nice.
ಇದು ನಂದ, ಮತ್ತ ಅವ್ರದ ನೀನ
ಅರ್ಥ ಬುಷ್ಕ ಮೈನಸ್
ಇದನ್ ನೀನ ಹಾಕು.
ಏ ಇವ್ನ್ ಕೊಡ್ರಿ ಒಂದೇ.
ನೀ ಆದ ಇದು ಮಾತಾಡೋಕ್ ಹೋಗ್ಬೇಡ. ಎಂಬ್ರ ಪುಂಬ್ರ ನಿಮ್ಮ ಅವನ್ ಸೀದಾ ಮಾತಾಡ.
ಏ ಆಗಿದ್ದಾಗ್ಬತ್ತಕ್ಕ, ಇವತ್ತಿನ ಕಲೆಕ್ಷನ್ ಕೊಡ್ರಿ, ನಾ ಹೋಗ್ತೇನೆ. ಇನ್ನೊಂದ್ ಯಾವ್ದಾರ ಬಕ್ರಾನ್ ಹುಡುಕ್ತೇನಂತ ಹೋಗಿ.
ಏ ಕೊಡ್ರು ಮೇಡಮ್, ಕೊಡ್ರು ಹೋಗ್ಲಿ ಅವ್ರ.
ಈ ಗೋಲ್ಡ್ ಉಮಾ ಗೋಲ್ಡ್ ಇದೆ.
ಅರ್ಥ ಬುಷ್ಕ ಕ್ಯಾಕ್ಲಿ ಬುಮ್ರಾ.
ಏ ಸೀದಾ ಮಾತಾಡು.
ಏಯ್ ನೀ ಸೀದಾ ಮಾತಾಡೋ, ಮೊದಲು ಕನ್ನಡ ಮಾತಾಡೋ ಕಲ್ಕೊರೋ ನೀನೆ.
ಅರ್ಧ ಬುಸ್ಕ ಏನು ಬುಸ್ಕ? ಏ ಪುಸ್ಕಾನಿಲ್ಲ ಬುಸ್ಕಾನಿಲ್ಲ, ಸೀದಾ ಮಾತಾಡ.
ಇವಂದು ಇವತ್ತ ಇಷ್ಟ
ಅಷ್ಟ
ಮೇಡಮ್ ಬಕ್ರಾ ಹುಡುಕ್ಬೇಕ್ರಿ ಇನ್ನೊಂದ್.
ಇರ್ಲಿತ್ತು, ನಾ ಹುಡುಕ್ ಕೊಡ್ತೇನೆ.
ತೆಗೆದಿಡ್ರಿ ಮತ್ ನಮ್ದು ಐತೆ ಅದ್ರಾಗ.
ಹೌದಾ?
ನನ್ನ ತಕ್ಕೊಂಡಿಂದದ.
ಆಯ್ತಾಯ್ತು.
ಏ ನಡಿಯೋ, ಇನ್ನೊಂದ್ ಬಕ್ರ ಹುಡ್ಕೊಂಡ್ ನಡಿಯೋ, ಮುಂದ್ ಹೋಗು ನಡೀನ.
ಹೋಗುನ. ಏ ಎಬಸ್ಲಿ ಎಬಸ್ಲಿ ಅವಂಗ.
ಕಾಲ್ ಮಡಚ
ಅಯ್ಯೋ ಯಪ್ಪ, ಕೆಟ್ಟ ವಜ್ಜದಲ್ಲ ನೀವು. ಮನ್ಯಾಗ ಹೇಳ್ ತಿನ್ಸಾರು, ಸಗಣಿ ತಿನ್ಸಾರು ಹಿಂಗ.
ಏನ್ ಹಂದಿ ತಿಂದು ಬೆಳೆದ ಲೇವ.
ಹಾಕ್ಲಿ ಒಳಗ್ ಹಾಕ್ಲಿ, ಎಬಸ್ಲಿ ಎಬಸ್ಲಿ ಎಬಸ್ಲಿ.
ಸರಿ
ಅಯ್ಯೋ ತಲೆಗಿಲಿ ಬಡಿಸಿ.
ನಡ್ರಿ ಈಗ.
ಇನ್ನೊಂದ್ ಬಕ್ರ ಹೈಬ್ರಿಡ್ ಮಾಡೋಣ, ಹೈಬ್ರಿಡ್. ಇವತ್ ಮೂರ್ ಮಾಡೋಣ, ಇವತ್ತು ಮೂರ್ ಮಾಡೋಣ.
ಮೂರ ಮಾಡು ನೀವತ್ತ.
ಇವತ್ತು
ಬರ್ಲೇ ಇವನು ಒಯ್ಯಂಡು.
ಅವ್ನ್ ಹೊರಗ್ ಹಾಕೊಂಡ್ ಬಾ ಅವ್ನು. ಡಿಕ್ಕಿ ತೆಗೀರಿ, ಡಿಕ್ಕಿ ಡಿಕ್ಕಿ ಲಘು ತೆಗಿ, ಟೈಮ್ ಆಗ್ತೈತಿ ಮತ್ತೆ. ಎದ್ದಾನು ಏ ಹೇಳ
ಎಬಸ್ಲಿ ಅವಂಗ ಇನ್ನು.
ಏ ಯಾರ್ರಿ ನೀವು?
ನಿಮ್ಮ ಅಪ್ಪಗಳ.
ಏ ಯಾರು ನೀವು?
ಬಾಯ್ ಮತ್.
ಏ ನನ್ ಬಿಡ್ರಿ. ಏ ಯಾರ್ರಿ ನೀವು? ಯಾರ್ರಿ ನೀವು? ಯವ್ವ ನನಗೆ ಎಲ್ಲಿ ತಗೊಂಡ್ರಿ ನೀವು?
ಸಡ್ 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 ಸಡ್
ಶಡ್.
ಯವ್ವ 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 ಯಾರ್ರಿ ನೀವು?
ಸಡ್.
ಯಾರ್ರಿ ನೀವು?
ಏ ಸುಮ್ಕುಂದ್ರಲೆ.
ಏ ನನಗೆ ಯವ್ವ ಯವ್ವ ಎಲ್ಲಿ ತಗೊಂಡ್ರು? ಯಾರ್ದು ಮನಿ ಇದೆ?
ನಾವ್
ಯವ್ವ ಯವ್ವ ಅಯ್ಯೋ ಅಯ್ಯೋ, ಯಾರ್ರಿ ನೀವು?
ಸುಮ್ಮನೆ ಮುಂದಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ,
ಹೋಗಿ.
ಬಾಯ್ ಬಾಯ್
ಯಾರು ಯಾರು?
ನಿಮ್ಮ ಅಪ್ಪ ಫೋನ್ ಮಾಡ, 1 ಕೋಟಿ ಕಳಸ್ ಅಂತ ಹೇಳ.
ನನ್ ಕಡೆ ಫೋನ್ ಇಲ್ಲ,
ಹಾ, ನನ್ ಫೋನ್ಲೇ ಕೊಡ್ತೇನೆ ನಾನು ನಿನಗ.
ನನಗ್ ನಂಬರ್ ಗೊತ್ತಿಲ್ಲ ರೀ. ಯಾರು ನೀವು?
ಬಾಯ್.
ಯಾರ್ರಿ ನೀವು ಅಣ್ಣ?
ಏ
ಬಂದ್ರಿ
ಮೇಡಮ್ ಬಂದ್ರ.
ನನಗೆ
ಬಂದ್ ಅವಾಜ್ ಬಂದ್ ಬರ್ಬಾರ್ದು.
ಬಾಯ್ ಹಿಡ್ಕೊ, ಬಾಯ್ ಹಿಡ್ಕೊ, ಬಾಯ್ ಹಿಡ್ಕೊ. ಅಯ್ಯೋ,
ಏನಿದೆ?
ಕೊಡದ್ರಿ, ನನಗದ ಕೊಡದ್ರಿ ನೀವು.
ನಿನಗ ಎಳಿದ ತಗೊಂಡ್ ಬಂದಿದ್ದೆನಾ, ನೀನು ಬಲ್ತಿ ತಗೊಂಡ್ ಬಂದಿ.
ಇಲ್ಲ ತಗೊಂಡ್ ಬಂದ ಅವಂಗ ಹೇಳ್ರಿ ನೀವು.
ಏ ನಾ ಅಲ್ಲಿ ಮಂದಿ.
ಏಯ್, ಚೇರ್ ತಗೊಂಡ್ ಬಾ. ಏನಿದ?
ಸರಿಲ್ರಿ, ಕುರ್ಚಿಗೆ ಮಣ ಹಾಕತ್ತಿದ್ರಿ.
ಅದು ತಿಂದ್ರಿ, ಅದು ಕುಡ್ಕೊಂಡ್ ತಿಂದ್ರಿ ಇದ್ರ ಮ್ಯಾಗ.
ಇದ್ರ ಮ್ಯಾಗ ಕುಂದ್ರಿ. ಹಾ,
ಛೇ,
ಮಾಡನ್ ಬಿದ್ರ ಬರ್ರು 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 ಬರ್ರು.
ನಡ ಮುರಿದ್ರ ನಂದ.
ಚಶ್ಮಾ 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 ಚಶ್ಮಾ.
ಮೇಡಮ್ ಚಸ್ಮಾ ಹಾಕೋದು.
ಅಯ್ಯೋ, ಸ್ಟೈಲಿಶ್ ಹಾಕೊಂಡ್ ಹೋಗ್ತಾರ.
Chair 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 chair. ಸರಿ ಇಲ್ಲದ್, ಹತ್ರ ತಳ ಸರಿ ಇಲ್ಲದ್. ಏಯ್, ನಿಮಗ್ ಬುದ್ಧಿಗಿದ್ದ ಐತಿಲ್ಲ, ಬುದ್ಧಿಗಿದ್ದ ಐತಿಲ್ಲ ನಿಮಗ?
ನಾವಲ್ರಿ ಅದೇ ಇವನೇ ಹೇಳಿದ್ರಿ.
ನಿಮಗ ಎಳಿದ್ ಹಿಡ್ಕೊಂಡ್ ಬಂದೆನ್ನ, ನೀವ್ ಏನ್ ಹಿಡ್ಕೊಂಡ್ ಬಂದಿರಿ? ಬಲತ್ತ ಕೊಡ್ಡ ಆಗೇತದ, ಕೊಡ್ಡ. ಎಮ್ಮಿ ಕಟ್ಟತಾರಲ್ಲ ಧಾರವಾಡ ಎಮ್ಮಿ ಕಟ್ಟು ಕೊಡ್ಡ ಆಗೇತದ.
ಯಪ್ಪ ಯಪ್ಪ ಯಪ್ಪ.
ಏನಾಯ್ತಂತ ಹಿಡ್ಕೊಂಡ್ ಬಂದಿರಿ ಒಂದ್ ಕಡೆ?
ಮೇಡಮ್ ಮೇಡಮ್ ಕುಂತು ಮಾತಾಡಿ.
ಹೇ, ಇದು ಈಗ ನೋಡ್ರಿ, ಇದೆಲ್ಲಾ ಬಿಟ್ಟು ಬಿಡ, ಇದ ವೇಸ್ಟ್ ಐತಿ, ವೇಸ್ಟ್.
ಹಾ
ಏನು ಇಲ್ಲ ಇಲ್ಲ ಅದ್ರಾಗ. ಎಳೀತ್ ಬರೀ ಎಳೀದ್ ಎಳೀದ್ ಅಂದ್ರ ಎಳೇದ್.
ಹೇಳಿದ್ರಿ. ಇವಂಗೇನ್ ಮಾಡೋದ್ರಿ ಮತ್ತ?
ಇವ
ಯವ್ವ ಯವ್ವ ಯವ್ವ, ಎಲ್ಲಿ ತಗೊಂಡ್ರಿ ಮತ್ ನನಗೆ?
ಏ ಎಬ್ಸ್ಕೊಡ್ರಿ.
ಬಂದ್ ಅವಾಜ್ ಬರ್ಬಾರ್ದ್.
ಬಾಯ್ ಮಾಡ್ಬೇಡ, ಬಾಯ್ ಬಾಯ್. ಒಳಗ್ ಬಿಡ ಇಲ್ಲಿ.
ನಿಮಗ ಎಬ್ಸಾಕತ್ತಿಲ್ಲ ದೇವ್ನ ಅಂತಾರ, ಇಂಥದನ್ ಹೊತ್ಕೊಂಡ್ ಬಂದಿರಿ ನೀವು.
ಹೇಳ್ತೀನಿ ಅಂತ ಬಿಡು.
ಮತ್ತ ತುಲಿ.
ಪಟ್ಟೈತೆ ಮತ್ತೇನೈತ್ಲಿಪ್ಪ ನಿಂದ?
ನಡಿಲಿ, ಎಲ್ಲಿದ್ ಕಂಡಾತೈತ್ ನಡಿಲಿ. ಒಂದ್ ಎಳೆದೈತ್ ನೋಡ್ದಲೆ.
ಏ ಎಳೈತೈತ್ಲಿ.
ಏ, ಅರ್ಥ ಪುಷ್ಕ ನಿಮ್ಮ ಅವನ್. ಹಿಡ್ಕೊ ಬರ್ಲಿ, ಹಿಡ್ಕೊ ಬರ್ಲಿ, ಹಿಡ್ಕೊ ಬರ್ಲಿ.
ಏ ಯಾರು ನೋಡಿಲ್ಲ ಅಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಹುಡುಗ ತಗೊಂಡ್ ಹೊಂಟ್ರಪ್ಪ, ನಮ್ಮ ಮನೇನ ಹುಡುಗ ತಗೊಂಡ್ ಹೊಂಟ್ರಪ್ಪ, ನಮ್ಮ ಮನೇನ ಹುಡುಗ ತರ್ಮಸು ತರ್ಮಸು.
ಬಾಯ್ ಮಾಡ್ಬೇಡ, ಬಾಯ್ ಮಾಡ್ಬೇಡ. ಚಾಕ್ಲೇಟ್ ಕೊಡಿಸು, ಚಾಕ್ಲೇಟ್ ಕೊಡಿಸು, ಬಾಯ್ ಮಾಡ್ಬೇಡ.
ಏ ಬೊಸಡಾರ್ಕೆ ಬಿಡ್ಲಪ್ಪ. ಏ ಎತ್ತುಗೊಳ ಹಾಕ್ತಿರ್ಲ ಬೊಸಡಾರ್ಕೆ. ನಮ್ಮ ಅವ್ವ ಮೊದ್ಲ ಡಾರ್ದ ನಿಮ್ಮ ಹರಿದು ತಿಂತಾಳ ನೋಡ್ಲೆ, ಬಿಡ್ರಿ ಅಪ್ಪ.
ಏ ಏನು
ಏ ಕೈ ಹಂದಿಗತಿ ಆದ್ರಲ್ಲಪ್ಪ, ಬಿಡ್ರಿ ಅಪ್ಪ.
ಏನಾದ ಭಯಾಕತ್ತಾನಲ್ಲ ಅವ.
ಏ ಬಿಡ್ರಿ ಅಪ್ಪ, ಏ ಬಿಡ್ರಿ ಅಪ್ಪ. ಏ ಬುಸುಡಿಗೆ ಅಲ್ಲಿ ತಗೊಂಬಂದಿಲ್ಲ.
ಏ ಮೊದ್ಲು ಬಾಯಿ ಮುಚ್ಚಲೇ ಒಂದ.
ಏ ಬುಸುಡಿಗೆ ಸರಿ ಕರಿ ಅಡ್ಡ ಸರ್ಲೆ
ನಿಮ್
ಏ ಏ ಏ ಬಿಡು, ಕೈ ಬಿಡು.
ಸರ್ಲೆ.
ಇವ್ ಬಾಯ್ ತೆಗದ್ನ ಲೇಪ, ಬೊಂಬಾಯಿ ಆಯ್ತಲ್ಲ ಇವಂದ. ಏ ಕುಂದ್ರಲಿ
ಕಟ್ಟು.
ಇದು ಒಳ್ಳೆ ಹಿಡ್ಕೊಂಡ್ ಬಂದಿವಲ್ಲ ಮರ ನಾವ.
ಬೊಂಬೈ ಎಕ್ಸ್ಪ್ರೆಸ್ ಹಿಂಗ್ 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 ಹೊಂಟ್ ಬಿಡ್ತಾನ.
ಅವ್ರ ಅವ್ವ ಗುಂಡಾದಾಳಲ್ಲ
ಏ ಫೋನ್ ಹಚ್ಲಿ, ಅವ್ರ ಫೋನ್.
ನಿಮ್ಮ ಅವ್ವ ನಂಬರ್.
ಏ ನಿಮ್ಮ ಅಪ್ಪನ ನಂಬರ್ ಹೇಳಿ.
ಹ್ಮ್
ನಮ್ಮಪ್ಪ ನಂಬರ್ ಇಲ್ಲ ನನ್ ಕಡೆ, ನಮ್ಮ ಅವ್ವ ನಂಬರ್ ಹತ್ತೈತಿ,
ಹಾ ಅದು ಕೊಡ, ಅದು ಕೊಡ, ಅದು ಕೊಡ.
ನಂಗ್ ಗೊತ್ತಿಲ್ಲ.
ಈಗ ಐತೆ ಅಂತ ಹೇಳಿದಲ್ಲೇ.
ಅಷ್ಟ
ಎಷ್ಟ
ಎಟ್ಟ ಗೊತ್ತಿಲ್ಲ.
ಇದೇನು ಇದೆ ನಂಬರ್?
ಹಾಕ್ಲ ಇಲ್ಲ ಹಂಗೊಂದಾಡ ಹೇಳ್ತಿಲ್ಲ.
ಏ ಹೋಗ್ಲೇ ಎಲ್ಲಕ್ಕೆ.
ಅರ್ಥ ಬುಸ್ಕ
ಏ ಮರ ಅವ ಡೇಂಜರ್ ಅದಾನ, ಸುಮ್ನೆ ರಂಬಿಸ್ ಇಸ್ಕೋರ ನಂಬರ್.
ನಂಬರ್.
ಏ ಸುಮ್ ಕುಂದ್ರಿ. ಏ ರೊಕ್ಕ ಇಸ್ಕೊಂಡ ನಿಂಗೂ ಅರ್ಧ ನಮಗೂ ಅರ್ಧ. ನಿಮ್ಮ ಅವ್ರ ನಂಬರ್ ಯಾವ ಪಟ್ನ
ನಮ್ಮ ವಾರ ಬರ 1 2 3 4 ಬಾತಿಕ್ ತವಲ್ಲ ತಾಪೋಲ.
ಹಾ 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 ಆಯ್ತು.
ಹಚ್ಚಲೆ.
ಹಲೋ ಹಲೋ,
ಏ ಬೊಗಳು.
ಹಾ ಬಗೊಳಂತಿ ನನಗ ನಿನ್ನ ಮಗನ್ ಕಿಡ್ನಾಪ್ ಮಾಡ್ಕೊಂಡ ಕಿಡ್ನಾಪರ್, ನಾ ದೊಡ್ಡ ಕಿಡ್ನಾಪರ್.
ಏ ತೆಗಿಲ.
ಕೇಳ ಆವಾಜ್ ಕೇಳ.
ಅವ ನನ್ ಮಗನ್ ಕಿಡ್ನಾಪ್ ಮಾಡಿದ್ದೆ ನೀ?
ಏ ಹಂದಿ ಸೋಳ ಮಕ್ಕಳು ಬಾಳ ಸೋಳ ಮಕ್ಕಳು ಕರ್ಕೊಂಡ್ ಬಂದಾರ ನೋಡಿ.
ಏ ಬಾಯಿ ಮುಚ್ಚಲೆ ಒಂದ, ನೀ ಮಾತಾಡ್ಲಿ.
ಹಲೋ, ಹಾ ನಿಮ್ ಮಗನ್ಗ ನಾ ಕಿಡ್ನಾಪ್ ಮಾಡ್ಕೊಂಡ್ ಬಂದೀನಿ.
ಹಲೋ
4 ಲಕ್ಷ ರೂಪಾಯಿ ಸಂಜೆ ಮಟ್ಟ ಬೇಕಂದ್ರ ಬೇಕ, ಇಲ್ಲಿಕಂದ್ರ ನಿಮ್ ಮಗ ಸಿಟಿ ಹೊಡ್ಕೊಂಡ್ ಹೋಗ್ತಾನ.
ಹಲೋ, ನೋಡಿಲ್ಲ, 4 ಲಕ್ಷ ಎಲ್ಲ ಕೊಡೋದ್ ಆಗಂಗಿಲ್ಲ. 2 ಲಕ್ಷ ಕೊಡ್ತೀನಿ, ಬೇಕಾದ್ರೆ ತಗೋ, ಬ್ಯಾಡಂದ್ರೆ ಬಿಡು. ಅವನು ನೀನು ಅಲ್ಲೇ ಇಟ್ಕೊಂಡ್ಬಿಡ.
ಇವಂಗ ಏನ್ ಏನ ತಳಕಿ ಮಾತಾಡ್ಲಿ, ನೀ ಮಾತಾಡ್ಲಿ.
ಮೇಡಮ್ ಒಂದ್ ನಿಮಿಷ ತಡ್ರಿ.
2 ಲಕ್ಷ 2 ಲಕ್ಷ 2 ಲಕ್ಷ.
ಹಲೋ ಹಲೋ, ಹಾ ಆಯ್ತು ತಗೋರಿ, 2 ಲಕ್ಷ ಅಷ್ಟ ಕೊಡ್ರಿ.
ಹಲೋ, 2 ಲಕ್ಷ ಕೊಡ್ಲಾ? ಲೊಕೇಶನ್ ಹಾಕ್ ನಿಮ್ದು, ಪಟ್ ಅಂತ ಲೊಕೇಶನ್ ಹಾಕು, ಬರ್ತೀವಲ್ಲ.
ಹಾ
ಲೊಕೇಶನ್ ಎದ್ರಾಗ ಹಾಕುದ್ರಿ?
ಲೊಕೇಶನ್ ನೀವು ಗೂಗಲ್ನಾಗ ಸೆಂಡ್ ಮಾಡು. ಗೂಗಲ್ನಾಗ ಲೊಕೇಶನ್ ಹಾಕಂದ್ರೆ ಎಂತ ಕಿಡ್ನಾಪರ್ ನೀವ?
ಅಟ್ಟ ಸಾಲಿ ಕಲ್ತಿರಿ ನಾವು.
ಮತ್ತ ಪಟ್ನ ಲೊಕೇಶನ್ ಹಾಕ್.
ಸಾಲಿ ಕಲ್ತಿದ್ರೆ ಕಿಡ್ನಾಪ್.
ಆಯ್ತ್ರಿ ಆಯ್ತ್ರಿ, ಹಾಕ್ತೇವ್.
ಏ ಬೈತಿ ಅಲ್ಲೇ
ಹ್ಮ್
ಏ ತೆಗಿಲೆ, ಏನ ಹೇಳಾಕತ್ತ ನಾವು.
ಬೈತಿ
ಹ್ಮ್ ಏ ಬಾಳ್ಯಾನ್ಕೆ ಏನಾಗಿಲ್ಲ.
ಏ
ಬಾಡ್ಯಾನ್ಕ ನನ್ನ ಹಾಕಲ್ಲ ನೀವು ಮರ್ಯಾ.
ಅರ್ಥ ಬುಷ್ಕ ಕ್ಯಾಕ್ನಿಂ ಬುಮ್ರಾ ಮೈನಸುಕು
ಏನ್ ಹೇಳತ್ತಲ್ಲ ಅವ ಏನಿಲ್ಲ ಸ್ವಲ್ಪ.
ಏ ನೀ ಯಾವ ಭಾಷೆ ಮಾತಾಡೋ ಕರ್ಕೊಂಡ್ ಬಂದಿಲ್ಲ ಅವಸರ ಇವ ನನ್ನ ಹೊಡ್ಯಾಕತ್ತಾನ.
ಏ ಬುಮ್ರಾ ಗಿಮ್ರಾ ಸುಮ್ ಕುಂದ್ರಲೇ. ಏ ನಿಮ್ಮ ಅವನ ನಂಬರ್ಗೆ ಮಾತಾಡೇನ.
ನಂಗ ಈಗ ಹೊಟ್ಟೆ ಜಸ್ಪ, ನಾ ಕುರ್ಕುರ್ ತಿನ್ನಾಕತ್ತಿದ್ದೆ, ಅಲ್ಲಿಂದ ಹೇಳ್ಕೊಂಡ್ ಬಂದಿರಿ. ನಂಗೆ ಹೊಟ್ಟೆ ಹಸ್ದೈತಿ, ಈಗ ಊಟ ಬೇಕು.
ಏ ಎಟ್ ತಿಂತಿಲ್ಲ?
ಹೊಟ್ಟೆ ಐತು ಫೈಕಾನೆ ಐತು ಏಪ್ಪ ಇವಂದ ಎಷ್ಟು
ನಂಗ್ ಬೇಕಪ್ಪ ಬೇಕು.
ಈಗ ಏನ್ ಮಾಡುದ್ಲಿ ಈಗ?
ತಿನ್ನಾಕ. ಹಾ
ಆ 2 ಲಕ್ಷ ಜೀವನ ತಿಂತಾನ ನೋಡ್ರಿಲ್ಲ ಇನ್ನ.
ಏ ಅಲ್ಲಿ ಅಗ್ರಸ್ ಇಟ್ಟಿದ್ದ ನೋಡು, ನಾ ತಗೊಂಡ್ ಬಾ. ಹಾ ಧಾರವಾಡ ಎಗಸ್ ತಗೊಂಡ್ ಇಟ್ಟಿದ್ದ ನೋಡ, ಹೋಗು.
ಚೀಲಾಗಿಟ್ಟಿದ್ದ ಅಲ್ಲಿ ತುಂಬ್ರ ತಂದ ನೋಡ್.
ಏ ಬುಸುಡಿಗೆ ಆಗು
ಬುಷ್ಕ ಕ್ಯಾಕ್ನಿಂ ಬುಮ್ರಾ.
ಒಳ್ಳೆ ಮತ್ ನಾಯಿ ಹಾಕುದ್ ಕೊಟ್ಟಿಪ್ಪ ನಮ್ಗೆ.
ಏ ತಿನ್ಲ ಸುಮ್ಮ ಸಿಕ್ಕಿದ್ದ ಪಾಪ ಅಂತ ಕೊಟ್ಟೇವಿ. ಸೌಕಾಸ್ ತಿನ್ನಲಿ ಶಟದಿ. ಏ ನೀರ್ ತಂದವ್ರು ನೀಡ್ರಿಲಿಪ್ಪ ಶೆಟ್ಟಿಗೆ ಹೊಟ್ಟೆ ತಿಂತಂದ್ರ.
ಏ ಇದೇನ್ಲೇ ಇದೆ ನಾಯಿಗತೆ ತಿನ್ನಾತಲ್ಲೇ ಇವ.
ಫೋನ್ ಹಚ್ಚೀನಿ ನಮ್ಮ ಮೇಡಮ್ ಅವ್ರಿಗೆ.
ಏ ನೀರ್ ಕೊಡು ಮರ, ಮತ್ ಬಾಯಿ ತೆಗಿತಾನೀಗ ಅವ.
ಫೋನ್ ಹಚ್ಚನ್ನ.
ಹಲೋ,
ಹಲೋ ಮೇಡಮ್,
ನೀರಲ್ಲ ನಿರ್ಬಾರ್ ಗುಡಾಗ.
ಅಲ್ಲೇ
ಏ ಬಾಯ್ ಮುಚ್ಚಲಿ, ತರ್ತಾರ ಮುಚ್ಚಲಿ.
ಹೊಸ ಎಳೆ ಮಾಲ್ ತಗೊಂಡ್ ಬಂದೀನ್ರಿ.
ಎಳಿದೈತಿ ಎಳೆದೈತಲ್ಲ,
ಹಾ ಎಳಿದೈತ್ರಿ. ಹಾ ಸ್ವಲ್ಪ ಕರ್ರಾಗೈತ್ರಿ.
ಇರ್ಲಿ ಬಿಡು, ಕರ್ಗಿರ್ಲಿ ಬೆಳಗಿರ್ಲಿ, ನಮ್ಗೇನ್ ಆಗ್ಬೇಕಾಗೈತಿ, ನಮ್ಗೆ ಎಳೆದಿದ್ರೆ ಸಾಕು.
ಹಾ ಆ ಆ ನಮ್ ಗಿಡ ಐತಲ್ರಿ ಗಿಡ.
ಹಾ ಹಾ ಹಾ, ಹೇಳಿದ್ನಿ.
ಹಾ ಆ ಗಿಡಕ್, ಹಾ ಹಾ ಅಲ್ಲಿ ಗಿಡದ ಕಡೆನ ಬರ್ರಿ ನೀವು.
ಹಾ ಸರಿ ಆಯ್ತು ಅಂತ.
ಹಾ ಓಕೆ ಬಾಯ್.
ಯಾರಿಗಂದಿಲ್ಲ ಕರೆ ಬುಸುಡಿ ಮಗನ, ಯಾರಿಗ್ ಬಾ
ಏ ಇಲ್ಲ
ಏ ತುರುಕ್ಲೆ ಅವ್ನು ಬಾಯ ತುರುಕ್ಲೆ ಅವಂಗ.
ಹೊಟ್ಟೆ ಫೈಕಾನೆ ಹಂಗ ತಿನ್ನತನ್ ಬಾಯಾಗತ್ತಾನ. ಏನೈತ್ಲಿ ನಿನ್ ಬಾಯಾಗ ನಂದ?
ನಡ್ಲಿ, ನೀವು ತಿಂದು ಎಲ್ಲಾ ಇಲ್ಲೇ ತಿಂತಾನೀಗ, ಎಬ್ಸ್ಕೊಂಡ್ ನಡಿ ಇವಂಗ.
ಈಗ ಅಪ್ಪ ನಮಗ್ ತಿನ್ನಾಕ ಬರ್ತೈತಿ ಮತ್ತದ ಕಚ್ಚಿದ
ಈಗ ಬೇಡ ಬೇಡ ನಡೀಲಿ, ಅವನು ಅಲ್ಲೇ ಒಯ್ಯಿನ.
ನಡ್ರಿ.
ನಡೀದೆ ಸಾಕಾಗಿ ಹೋತ್ ನಿನ್ ಸಲುವಾಗಿ ಎಂತ ತಂದಿದ್ಯಪ್ಪ.
ಹುಡುಗ ಹುಡುಗ ಬಾಳ್ ಚಾಪ್ಟರ್ ಅದಾನ್ಲಿ ದೋಸ್ತು. ಏನ ನಂದ್ 5 ರೂಪಾಯಿ ಸ್ಟಾರ್ ನುಕ್ಸಾನ್ ಮಾಡ್ತಾನ ನೀವು.
ಇದು ಒಜ್ಜೆ
ಏನ ಇಲ್ಲೇ ಚಳ್ಳು ಇಲ್ಲೇ ನಡೆಸ್ಬಿಡು ಗಾಡಿ. ನಡಿಲೇ ಹೊಸಿಡಿ ಮಗನಿಗೆ ಇಳಿಸು ಮೊದಲು what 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 ಹಚ್ಚಾನು.
ಈ ತಲಿ ತಿಂತಾನ್ಲೇ ಎಲ್ಲಾರ.
ಇಡ್ರಲೆ ಬುಸುಡಿ ಮಕ್ಕಳ.
ಏ ಅಲ್ಲೇ
ಎಷ್ಟು ಬಾಯಾಗತ್ತ ನೀವು?
ಏ ಬಿಡೋ ಮರ ಅವಂಗ, ಅವ್ ಬಾಯ್ ತೆಗದ್ನಂದ್ರ. ನಡಿ ನಡಿ,
ಇವನ ಹಿಂಗದಾನ, ಇವ್ರವ್ ಹೆಂಗ್
ಬಾ ಬಾ.
ನನ್ ಮಗನ್ನ ಕಿಡ್ನಾಪ್ ಮಾಡ್ಯಾರಂತ. ಯಾ ಹಂದಿ ನನ್ ಮಕ್ಕಳ ಹಂದಿ ಹುಟ್ಟದವನ್ನ ಕಿಡ್ನಾಪ್ ಮಾಡಿರ್ಬೋದು ಯಾವ ವಾರ. ಇವತ್ ಅವ್ರನ್ನ ಏನಿಲ್ಲ, ಮೊದ್ಲು ಇಲ್ಲಿ ಎಳಿದೈತಂತ ಎಳಿದ್ ನೋಡ್ಕೊಂಡ್ ಆಮೇಲೆ ಬಲ್ತಿದ್ದಕ್ ಹೋಗುನು ಅಂತಡಿ ಫಸ್ಟ್. ಆಮೇಲೆ ನನ್ ಮಗನ್ ನೋಡುನು. ಇಲ್ಲಿ ಹೋದ್ರ ದುಡ್ಡು ಮಗಗ 2 ಲಕ್ಷ ಕೊಡ್ಬೇಕು. ಈ ನನ್ ಮಕ್ಕಳು ಏನೋ ಎಳೆ ಕೂಸ್ ತಂದಾರಂತ, ಅದಕ್ಕೆಷ್ಟು ಕೊಡ್ತಾರ ನೋಡುನು ಅಂತ. ಬಾ, ಏನ್ ದೇವ್ರ ಹಚ್ಚಿದ್ ಹಾಡಾಗ್ತೈತಿ. ಜೈ ಬಜರಂಗಿ.
ಏ ಬುಸುಡಿಕೆ, ನಂಗ್ ಬಜ್ಜಿದ್ರ ಇದ್ರ ಕೊಳ್ಳಿ.
ಅರ್ಥ ಬುಷ್ಟ ಕಾಕ್ ನಿಮ್ ಮುಮ್ರಾ.
ಏ ಬುಸುಡಿಕೆ, ಅನ್ನ ಇದ್ರ ಕೊಡೆ.
ಎಲ್ಲಿಂದ ತೊಗೊಂಬರ್ಲಿ? ಈಗಾರ ತಿಂದಲ್ಲ.
ಏ ಅನ್ನ ಎಲ್ಲೈತ್ಲೆ?
ಇಲ್ಲ, ಈಗ ಜಸ್ಟ್ ಅದ ತಿಂದಲ್ಲಿ ಹೊಟ್ಟೆ ಐತನ್ ಪೈಖಾನೆ ಐತ್ಲ ನಿಂದ ತಿನ್ನುದು.
ಜಲ್ದಿ ಜಲ್ದಿ ಬೇಕು ಬುಸುಡಿಕೆ, ಅನ್ನ ಬೇಕು ನಂಗೆ. ಏ ಅನ್ನ ಎಲ್ಲೈತಿ?
ಏ ಅಲ್ಲೆಲ್ಲ ತಿಂದ ಕ್ಯಾಸ್ ಮತ್ ತಿನ್ನ ಅನ್ನ ಎಲ್ಲಿ ತರೋಲ್ಲ ನೀನು ಭಿಕ್ಷೆ ಬರ್ತಂದ ಹಾಕು ನಾನು.
ಯಪ್ಪ ಇವ್ ಬೋಸಡಾರ್ಕ ಏನು ಗೊತ್ತಾಗತ್ತಿಲ್ಲ ಯಪ್ಪ. ಇವ್ರಿಗೆ ಅನ್ನ ಅನ್ನ ಹೇಳಿ ಸಾಕಾಗತೈತಿ. ಈ ಸಲ ಪಾಠ ಕಲ್ಸುನ್ ತಡಿ. ABCD. A for kabsa biryani,
ಅರ್ಥ ಬುಷ್ಟ ಕಾಕ್ ನಿಮ್ ಮುಮ್ರಾ.
C for chicken leg piece,
ಏನ್ ಲೇದ leg piece?
C for butter biryani.
Okay.
ಹಿಂಗೇನು ಇರ್ಬೇಕು? ತಡಿ ತಡಿ, ಯೋಚನೆ. ನೀವು ಪಾರ್ ತಡಿ ತಡಿ, ಮಟನ್ ಬಿರಿಯಾನಿ.
ಎಲ್ಲಿ ಬಿರಿಯಾನಿ ತರ್ತಿಲ್ಲ? ಹಂದಿ ಬಿರಿಯಾನಿ ಬೇಕನೆ?
ಏ ಮಗನೇ, ಎಲ್ಲಾ ತಿನ್ನುದ ಹೇಳಾಕತ್ತಿ ನೀ.
ನಂಗೆ ಗೊತ್ತಾಗ್ತೈತೆ, ನಂಗೆ ಈಗ ಬೇಕ,
ನಮ್ನ ತಿಂದು ಬಿಡೆ.
ಅವಂದ ಹೊಟ್ಟಿಲ್ಲ, ಪೈಖಾನೆ ಐತಿ. ಅದ್ರ ಸಂಬಂಧ ತಿಂತಾನ ಹೇಳಕ್ ಹೊಕ್ಕಾನ, ತಿಂತಾನ ಹೇಳಕ್ ಹೊಕ್ಕಾನ, ಬಾಯಿಲೆ ತಿಂತಾನ ತಳಗಿಂತರ ಹೇಳ್ತಾನ.
ನಂಗೆ ಬೇಕಪ್ಪ ಈಗ. ಏನ್ರ ಮಾಡ್ರಿ. ಬುಸುಡಿ ಮಗ ರೇತಲ್ಲಿ ಆಡಾಕ್ತಿ ಕಬುಸ್ತಾ ಬುಸುಡಿ ಮಗನ. ಏನ್ಲೆ ನಿಂದ ಭಾಷಾ? ಇಲ್ಲ ಕರಿಯಾಗನ ಏನಿದ ಬುಸುಡಿಕಿಂದ ಏನ ಪೈಖಾನೆ ಮುಂಡಿದಿತ್ತ. ಶೀರ್ ಚೋದು ಇದೆ, ಶೀರ್ ಚೋದು, ಶೀರ್ ಚೋದು ಇದೆ.
ಏ ಬಿಡ್ಲೆ.
ನಮ್ಮ ಅವ್ವ ಬಂದ್ರ ಸರ್
ಏ
ಏ ಮೇಡಮ್ ಅವ್ರೇ, ನಮ್ಮ ಮೇಡಮ್ ಅವ್ರೆ,
ನಮ್ಮವ್ವ ಬೋಸಡಾರ್ಕೆ ನಮ್ಮ ಅವ್ವ ಆಕಿ.
ಏ ಏ
ಏ
ಏ
ಮೇಡಮ್ ಅವ್ರ ಏನ್ ಬಂದಿದ್ರಲ್ಲ
ಮೇಡಮ್, ಇದೇ ನೋಡ್ರಿ ಎಳೆದದ. ಹಾ ರೀ, ಮತ್ ನೀವು ಫೋನ್ ಮಾಡಿ ಹೇಳಿದ್ದೆ ಅಲ್ರಿ ನಿಮಗ.
ಎಳೆ ತಗೊಂಡ್ ಬಂದಿದ್ದೆ, ಆದ್ರೆ ಇದನ್ ತಗೊಂಡ್ ಬಂದಿದ್ದೆ.
ಇದೇ ರೀ ಅದ.
ಇದ್ ಯಾರಂತ ಗೊತ್ತೈತಿ?
ಬಾಯ್ ಬಿಚ್ಚಬೇಡ್ರಿ, ಮತ್ ಬಾ ಬೈತಾನ್ರಿ ಅವ.
ಭಯಂಕರ ಮಾತಾಡ್ತಾನ್ರಿ, ಬಾಯ್ ಎಲ್ಲೂ ಹಂಗ ಒದರ್ತಾನ.
ಬಾಯಿ ಅಂದ್ರ ಪೈಖಾನೆ ಇದ್ದಂಗ ಐತ್ರಿ ಒಂದ್.
ಆ ಬೋಸಡಾರ್ಕೆ ನಮ್ಮ
ಏ
ಹಾಕ್ಲಿ ಬಾಯಾಗ ಹಾಕ್ಲಿ,
ಬರೀ ಹಿಂಗ ಬೇಡ ನೋಡ್ರಿ, ನಮ್ ಜೀವ ತಿಂದ ನೋಡ್ರಿ ನೀವು.
ಹೇಳು ಬೋಸಡಾರ್ಕೆ ಸರ ಬುಸುಡಿ ಮಗನ.
ಹಾಕ್ಲಿ ಹಾಕ್ಲಿ ಬಾಯಾಗ ಹಾಕ್ಲಿ.
ಮೇಡಮ್, ಇವ
ಬಿಡ್ರು
ಇವ ನೋಡ್ರಿ ಅಲ್ಲೇ
ನೋಡ್ರಿ, ಇವ ನೋಡ್ರಿ, ಇವ ನಿಮ್ ಮಗ ರೀ ಅವ.
ನನ್ ಮಗ ಅವ. ಏ ನನ್ ಮಗ.
ಏ ಏ ತಡ್ರಿ ತಡ್ರಿ,
ಯಪ್ಪ
ಮೇಡಮ್ ಈಗೇನ್ ಮಾಡೋಣ ಹೇಳ?
ಹೋಗಿ ಬ್ಲಾಕ್ ಮೇಲ್ ಮಾಡ್ಬಿಡ್ತು.
ಮೇಡಮ್ ಇದನ್ನ ಬ್ಲ್ಯಾಕ್ ಮೇಲ್ ಮಾಡೋಣ. 2 ಲಕ್ಷ ಬಗ್ಗೆ 4 ಲಕ್ಷ ಕೊಡ್ತಾಳ ಅಂದ್ರೆ ಬಾಳ
ಆಯ್ತು ನೋಡು,
ಹಗರ್ಕ ಹೋಗಿ ಜಕ್ಕೊಂಬಿಡವ ಮೇಡಮ.
ಗೊತ್ತಿದ್ದಿದ್ದಿಲ್ರಿ ನಿಮ್ಮ ಮಗ.
ಏಯ್ ಅಲ್ಲೇ ಅಲ್ಲೇ.
ಏ
ಸ್ವಲ್ಪ ಚಪ್ಪಲಿ ಕೊಡ್ರಿ.
ಕುಂದ್ರಸ್ರಿ
ಏ ಏನ್ ಮಾಡತ್ತೀರೋ?
ಸುಮ್ನೆಗೆ ಸುಮ್ನೆ.
ಬಿಡ್ರಿ ಅಪ್ಪ.
ಏ ಗಪ್,
ನಮಗ್ 4 ಲಕ್ಷ ರೂಪಾಯಿ ನೀವ ಕೊಡ್ರಿ.
ಏ ತಿಂದ ಮನಿಗ್ ಜಂತಿ ಅನಸ್ಬೇಡ್ರು. ನಿಮಗ್ ಬರೋ ಇದ್ರೊಳಗೆಲ್ಲ ಅರ್ಧ ಅರ್ಧ ಕೊಟ್ಟೇನಿ ನಾನು.
ಈಗ ಅರ್ಧ ಗಿರ್ಧ ಏನು ಬೇಡ.
ನೋಡಿಲ್ದ ಬೆಳಗ್ಗೆ ಇದ್ದಿದ್ರೊಳಗ ಇದ್ರೊಳಗು ಅರ್ಧ ಕೊಡ್ತೇನೆ ನಿಮಗ್, ಇದ್ರೊಳಗು ಅರ್ಧ.
ನೋಡುನ್ ತಡ್ರಿ, ತೆಗಿರೋದು ತೆಗಿರೋದು.
ನಂಗ್ ಕೈ ಮುರಿದಿರ್ ಮತ್ತೆ ಹುಷಾರ್.
ಏ ಇಡೀ ಬರ್ಲಿ, ಒದ್ದಾಡಕತ್ತ ನೀವ.
ಹಾ, ಇದು ನಂದು ಆತ್ರಿ. ಬಿಡ್ಲೆ. ಈಗ 4 ಲಕ್ಷ ಕೊಟ್ಟಿದ ಮ್ಯಾಗ ನಿಮ್ ಮಗ ನಿಮ್ ಕಡೆ ಬರ್ತಾನ. ಹಾಕ್ಲಿ ಬಾಯಾಗುಂಗ.
4 ಲಕ್ಷ 4 ಲಕ್ಷ.
ಹಾ
ಏ ಹಿಂಗ್ ಮಾಡ್ಬೇಡ್ರಿ, ನಾವೆಲ್ಲ ಕೂಡಿ ಕೆಲ್ಸ ಮಾಡೋರಲ್ಲ, ಹಂಗೆಲ್ಲ ಮಾಡ್ಬಾರ್ದು.
ಅರ್ಥ ಬುಷ್ಟ ಕಾಕ್ ನಿಮ್ ಮುಮ್ರಾ ಮುನ್ಸಕ್ಕು.
ಏಯ್ ಕನ್ನಡ ಮಾತಾಡೋರ್ ಕರ್ಕೊಂಬ.
ಮೇಡಮ ಮೇಡಮ, ಈಗ ಸಾಕ್ರಿ.
ಹಾ
ಒಂದ್ ಕೆಲ್ಸ ಮಾಡ್ರಿ, ನಮ್ಮೆಲ್ಲಾರ್ದು ಆಸೆ ಐತಿ, ಮಾಡೋಣ ತಡ್ರಿ.
ಕಾಂಪ್ರಮೈಸ್ ಕಾಂಪ್ರಮೈಸ್ ಕಾಂಪ್ರಮೈಸ್. ನನ್ ಮಗ
ಒಂದ್ ಕೆಲಸ ಮಾಡೋಣ, ನೀನ್ ಬಿಡುನು,
ಮೇಡಮ್ ಡ್ಯಾನ್ಸ್ ಹಚ್ಚಾಕ.
ಅಷ್ಟ್ ಮಾಡ್ಬಿಡುನು. ಕುಂದ್ರು.
ಮೇಡಮ, ನಮ್ದೊಂದ್ ಇದ್ ಐತ್ರಿ.
ಹಾ ಹೇಳ್ರಿ. What your recommendation?
ನೀವು ಹಾ recommend
Tell me, tell me, please tell me.
ತಡ್ರಿ ತಡ್ರಿ, ಅಷ್ಟು ಕುಂದ್ಯಾಡ್ಬಾರ್ದು ತಡ್ರಿ.
ಹಲೋ
ಒಂದ್ ಹಾಡಿಗೆ ಡ್ಯಾನ್ಸ್ ಮಾಡ್ಬಿಟ್ರಿ ಸಾಕಷ್ಟೇ ನಮಗ್.
ಅಯ್ಯೋ ದೇವ,
ಡಾನ್ಸ್ ಮಾಡ್ರಿ ಮೇಡಮ್, ಹಿಂಗ ಹಿಂಗ್ ಮೇಡಮ ಹಿಂಗ್ ಡಾನ್ಸ್ ಮಾಡ್ಬೇಕು ನೋಡ್ರಿ.
ಹಾ,
ಸಾಕ್ ಕುಂದ್ರಲಿ, ಅವ್ರು ಮಾಡ್ತಾರೆ.
ಹಿಂಗ ಡ್ಯಾನ್ಸ್ ಮಾಡುದ? ಏ ಬ್ಯಾಡ್ರು ಬ್ಯಾಡ್ರು, ಪ್ಲೀಸ್ ಅರ್ಥ ಮಾಡ್ಕೊರ್,
ಹಾ ಹಂಗ ಮಾಡ್ಬೇಕು ನೋಡ್ರಿ, ಹಂಗ ಮಾಡ್ಬೇಕು.
ಏ ಕೇಳಾಕತ್ತಿಲ್ಲ, ಹೇಳಿ ಅವ್ರಿಗೆ.
ಬ್ಯಾಡ್ರು ಬ್ಯಾಡ್ರು.
ಬಸಂತಿ ಇಲ್ಲಿ ನಾಯಿಗಳು ಕುಂತಾವ್, ನಿನ್ ಮಗ ಬೇಕಂದ್ರೆ ಡಾನ್ಸ್ ಮಾಡಬೇಕ ನೀ.
ಎಂತ ಮೂಮೆಂಟ್.
ಬಸಂತಿ ನಾಚ, ಹಿಂದಿ ಮೇ ಬೋಲ್ರು ಮೈ ನಾಚ್.
ಈಗ ಡ್ಯಾನ್ಸ್ ಮಾಡ್ಲೇಬೇಕಾ?
ಹಾ ಮಾಡಬೇಕ್ರಿ.
ಮಾಡ್ಬೇಕ್ರಿ.
ಮಾಡ್ಬೇಕಾ?
ಏ ಬಾಡ್ಯಾನ್ ಮಕ್ಕಳ್ರೆ.
ಈ ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಿ ನೋಡ್ರಿ, ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, comment ಮಾಡ್ರಿ. comment ಬಾಕ್ಸ್ ಯಾವಾಗ್ಲೂ ಖುಲ್ಲಾ ಇರ್ತೈತಿ.
ಫುಲ್ಲ ಐತ್ರಿ.
ಅಲ್ಲಲ್ವೋ, ಅಲ್ಲಿ ಖುಲ್ಲಾ ಇರ್ತದ.
ಈ ವಿಡಿಯೋದಾಗ ತೋರ್ಸಿದ್ ಏನಾರ ತಪ್ಪಾದ್ರೆ ಕ್ಷಮಿಸಿ.
ರಮೇಶಿ
ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, comment ಮಾಡ್ರಿ.
ಹಾ, ಶೇರ್ ಮಾಡ್ರಿ, comment ಮಾಡ್ರಿ.
ಅಂಡ್ ಎಲ್ಲಾರ್ಗು ಶೇರ್ ಮಾಡ್ರಿ, ನಮ್ಮ ಇಂಥ ಹುಡುಗರಿಗೆ ಸಪೋರ್ಟ್ ಮಾಡ್ರಿ. ನಾವು ಸ್ವಲ್ಪ ಚಲೋ ಚಲೋ ವಿಡಿಯೋ ನಿಮಗ ಅಪ್ಲೋಡ್ ಮಾಡ್ತಿರ್ತೀವಿ, ಅದಕ್ಕೂ ಸ್ವಲ್ಪ ನೀವು ಚಲೋ ಚಲೋ comment ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ವಿತ್ ಹಿಂಗ್ ಡಾನ್ಸ್ ಮಾಡ್ತಿರ್ತೀವಿ ನೋಡಿ, ಡಿಂಗ್ ಚಿಕನ್ ಡಿಂಗ್ ಚಿಕನ್ ಡಿಂಗ್.
ಏ ಇವ್ನ್ ಬಾಯ್ ಮುಚ್ಚಲಿಪ್ಪ ಇವಂದು.
ಏ ಬಾಯ್ ಮುಚ್ಚಲ ಒಂದ ಮತ್ತೆ ಬಾಯ್ ಚಲೋ.
ಮತ್ತೆ.
ನಿಮ್ದ ಹರ್ತ ಬುಷ್ಕ ಕ್ಯಾಕ್ ನಿಮ್ ಬುಮ್ರಾ ಮೊಯ್ನಸುಕು ಸುಕುರ್.
ಏ ಬುಮ್ರಾ ಕ್ರಿಕೆಟ್ ಆಡೋದ್ ಹೊಂಟ ನಿಂಗೆ ಸಾಕ್ ಮಾಡ, ವಿಡಿಯೋನ ಮುಗಿದು
ವಿಡಿಯೋ ಮುಗೀತ.
ಮುಗಿತ್ ವಿಡಿಯೋ
ಹಾ, ಮುಗೀತ.
ಲುಂಗಿ ಜಗ್ಕೊಂಡು ಹೊಂಟಿ.
ಆಯ್ತಲ್ಲ, ಲುಂಗಿ ಜಾಗ್ರಿ ಅವ್ರನ್ನ.